ಎಷ್ಟು ದಿನ ಒಂದು ಪ್ರಶ್ನೆ ಆಯ್ತು ದರ್ಶನ್ಗೆ ಜೈಲ ಬೇಲ ಅಂತ, ಬಟ್ ಕೊನೆಗೂ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ ದರ್ಶನ್ ಮತ್ತು ಏಳು ಆರೋಪಿಗಳು ಜೈಲಿಗೆ ಅಂತ. ಸೊ ಇದರ ಬೆನ್ನಲ್ಲೇ ಈಗ ರಮ್- ರಮ್ಯಾ ಅವರು ಅಂದ್ರೆ ದಿವ್ಯ ಸ್ಪಂದನ ಅವರು ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ ಇನ್ಸ್ಟಾಗ್ರಾಮ್ ನಲ್ಲಿ, ಒಂದು ಸ್ಟೋರಿಯನ್ನ ಕೂಡ ಹಾಕಿರುವಂತದ್ದು. The Supreme Court judgment today on setting aside bail to Darshan and others in Renukaswamy murder case sends out the strong message, all are equal before law. ಅಂದ್ರೆ ಈಗ ಒಂದ್ ರೀತಿಯಾಗಿ ರಮ್ಯಾ ಅವರು ಈ ಹಿಂದೆ ಕೂಡ ಏನು ಆ ಸುಪ್ರೀಂ ಕೋರ್ಟ್ ವಿಚಾರಣೆ ಆಗಿತ್ತು, ಆ ವಿಚಾರಣೆ ನಂತರ ಒಂದು ಪೋಸ್ಟ್ ಕೂಡ ಹಾಕಿರ್ತಾರೆ. ಅದಾದ ನಂತರ ಅಶ್ಲೀಲ ಕಮೆಂಟ್ಗಳು ಬರುತ್ತೆ ಅಂತ ಅವರು ಕಾನೂನು ಮೆಟ್ಟಲನ್ನ ಹೇರಿರ್ತಾರೆ, ಬಹಳಷ್ಟು ಜನದ ಮೇಲೆ ಕೇಸ್ ಕೂಡ ಕಂಪ್ಲೇಂಟ್ ಮಾಡಿರ್ತಾರೆ. ಸೊ ಇದೆಲ್ಲ ಆದ ನಂತರ ಇವತ್ತು ಮತ್ತೆ ಈಗ ಜಡ್ಜ್ಮೆಂಟ್ ಹೊರ ಬೀಳ್ತಿದಂತೆನೆ ಈಗ ರಮ್ಯಾ ಅವರು ಅಂದ್ರೆ ಸ್ಟೋರಿಯನ್ನ ಕೂಡ ಹಾಕೊಂಡಿರುವಂತದ್ದು ಇನ್ಸ್ಟಾಗ್ರಾಮ್ ಅಲ್ಲಿ. ಅಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಆಗಿರ್ತಾರೆ, ಅದು ದರ್ಶನ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಏನೇ ಆಗಿರ್ಬೋದು. ಮತ್ತು ರೇಣುಕಾಸ್ವಾಮಿ ಕುಟುಂಬಕ್ಕೆ ಇವತ್ತು ನ್ಯಾಯ ಸಿಕ್ಕಿರುವಂತದ್ದು, ದರ್ಶನ್ ಆಗಿರ್ಬೋದು ಅಥವಾ ಬೇರೆ ಎಲ್ಲ ಯಾರಾಗಿರ್ಬೋದು. ಸೊ ಅವರಿಂದ ಇವತ್ತು ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ತಾ ಇದೆ ಸೊಸೈಟಿಗೆ, ಅಂದ್ರೆ ಕಾನೂನು ಯಾವತ್ತಿದ್ರು ಎಲ್ರಿಗೂ ಕೂಡ ಒಂದೇ, ಇವತ್ತು ನ್ಯಾಯ ಸಿಕ್ಕಿದೆ ಅಂತ ಒಂದು ಪೋಸ್ಟ್ ಅನ್ನ ಮಾಡಿರುವಂತದ್ದು. ಸೊ ಮತ್ತು ಹಂಗೆ ಮುಂದುವರಿತಾ ಹೇಳಿದ್ದಾರೆ, to the rest of us I like to say follow due process, keep faith in the justice system, it's long and hard but there is a light at the end of the tunnel. ಅಂದ್ರೆ ಆ, ಯಾವತ್ತು ಹೋಪ್ನ ಕಳ್ಕೊಂಬಾರ್ದು, ಎಲ್ರಿಗೂ ಕೂಡ ನ್ಯಾಯ ಸಿಕ್ಕೇ ಸಿಗತ್ತೆ, ಅದು ದರ್ಶನ ಆಗಿರ್ಬೋದು, ಇನ್ನೊಬ್ರ ಆಗಿರ್ಬೋದು. ಅಂದ್ರೆ ನಾವ್ ಯಾವಾಗ್ಲೂ ಹೇಳ್ತೀವಲ್ಲ, ಎಲ್ಲೋ ಒಂದ್ ಕಡೆ ಆ ಟನಲ್ ಹೋಗ್ತಾ ಇರ್ಬೇಕಾದ್ರೆ ಫುಲ್ ಕತ್ಲೆ ಇರುತ್ತೆ, ಬಟ್ ಅದಕ್ಕೂ ಎಂಡ್ ಅನ್ನೋದೊಂದು ಇರುತ್ತೆ ಕೂಡ. ಸೊ ಅವಾಗ there is ಒಂದು ಲೈಟ್ ಅಂತ ಇರುತ್ತೆ. ಸೊ ಅದೇ ರೀತಿಯಾಗಿ ಈಗ ರಮ್ಯಾ ಅವರು ಹೇಳ್ತಾ ಇರುವಂತದ್ದು ಎಲ್ರಿಗೂ ಕೂಡ ನ್ಯಾಯ ಸಿಕ್ಕೇ ಸಿಗತ್ತೆ. ಇಷ್ಟು ದಿನ ಏನು ಅದು ಕತ್ತಲಲ್ಲಿತ್ತು, ಬಟ್ ಅದನ್ನ ಸುಪ್ರೀಂ ಕೋರ್ಟ್ ಇವತ್ತು ಎತ್ತಿ ಹಿಡಿದಿದೆ ಮತ್ತು ಅವರನ್ನ ಜೈಲಿಗಟ್ಟಿರುವಂತದ್ದು ಒಂದ್ ರೀತಿಯಾಗಿ ಸೊಸೈಟಿಗೆ ಒಂದು ಮೆಸೇಜ್ ಅನ್ನ ಕೂಡ ಕೊಡ್ತಿರುವಂತದ್ದು. ಸೊ ನೀವುಗಳು ಕೂಡ ಫೇತ್ ಅನ್ನ ಇಡಿರಿ, ಆದ್ರೆ ಆ ಜಸ್ಟಿಸ್ ಸಿಕ್ಕೇ ಸಿಗತ್ತೆ, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಕೂಡ ಹೇಳ್ತಾ ಇರುವಂತದ್ದು. ಇನ್ನು ದರ್ಶನ್ ಅವರು ಇವತ್ತು ಸಂಜೆ ಅಷ್ಟ್ ಅಂದ್ರೆ ಸಂಜೆ ಅಷ್ಟರಲ್ಲಿ ಅಂದ್ರೆ ಅರೆಸ್ಟ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಈಗ ಅದೇ ಒಂದು ಆದೇಶವನ್ನ ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತದ್ದು. ಎಲ್ಲಿದ್ದಾರೋ ಏನಿದ್ದಾರೋ ಗೊತ್ತಿಲ್ಲ, ಅವರನ್ನ ಜೈಲಿಗೆ ಹಿಡಿದು ಅಟ್ಟಿ ಅಂತ. ಸೊ ಈ ರೀತಿಯಾಗಿ ಅದು ದರ್ಶನ್ ಆಗಿರ್ಬೋದು, ಮತ್ತೊಬ್ಬರ ಆಗಿರ್ಬೋದು, ಸೊ ಲಾ ಅಂತ ಕಾನೂನು ಅಂತ ಬಂದ್ರೆ ಎಲ್ರು ಕೂಡ ಒಂದೇ ಅನ್ನೋದನ್ನ ಇಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿದಿರುವಂತದ್ದು. ಇದಷ್ಟೇ ಅಲ್ಲ, ಏನಾದ್ರೂ ಮತ್ತೆ ರಾಜ್ಯಾತೀತವನ್ನ ಕೊಡೋದಾಗಿರ್ಬೋದು ಜೈಲಿನಲ್ಲಿ, ಅಥವಾ ಅವ್ರೇನಾದ್ರೂ ಸಿಗರೆಟ್ ಸೇದೋದನ್ನ ನಾವು ಅಂದ್ರೆ ಆ ಒಂದ್ ರೀತಿಯಾಗಿ ಘಟನೆಗಳೇನಾದ್ರೂ ನಡೆದ್ರೆ ಮುಲಾಜಿಲ್ದೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗುವುದು ಅಂತ ಆದೇಶವನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಈಗ ಒಬ್ಬೊಬ್ಬರಾಗೆ ಆ ಬಗ್ಗೆ ಪೋಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ರಮ್ಯಾ ಅವರು ಕೂಡ ಈಗ ಜಸ್ಟ್ ಒಂದು ಐದು ನಿಮಿಷದ ಹಿಂದೆ ಅಷ್ಟೇ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಅನ್ನ ಮಾಡಿರುವಂತದ್ದು. ಸೊ ಹಿಂದೆ ಕೂಡ ನಾನು ಆಗ್ಲೇ ಹೇಳ್ದಾಗೆ ಪೋಸ್ಟ್ ಅನ್ನ ಮಾಡಿದ್ರು, ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಅದು ದರ್ಶನ್ ಆಗಿರ್ಬೋದು ಇನ್ನೊಬ್ರು ಆಗಿರ್ಬೋದು ಅಂತ. ಸೊ ಅದಾದ ನಂತರ ಒಂದ್ ರೀತಿಯಾಗಿ Ramya versus D Boss fans ಅನ್ನೋ ಒಂದು ವಾರೇ ಸ್ಟಾರ್ಟ್ ಆಗ್ಬಿಡತ್ತೆ. ಸೊ ಇದೆಲ್ಲ ಆದ ನಂತರ ಇವಾಗ ಮತ್ತೆ ಸುಪ್ರೀಂ ಕೋರ್ಟ್ ಇವತ್ತು ಏನು ವಿಚಾರಣೆಯನ್ನ ನಡೆಸಿತು, ವಿಚಾರಣೆಯ ನಂತರ ಈ ರೀತಿಯಾಗಿ ಒಂದು ಖಡಕ್ ಆದೇಶವನ್ನ ಕೊಟ್ಟಿರುವಂತದ್ದು. ಸೊ ನೋಡೋಣ ವೀಕ್ಷಕರೇ, ಎಷ್ಟೊತ್ತಿಗೆ ಅರೆಸ್ಟ್ ಆಗ್ತಾರೆ ದರ್ಶನ್ ಅವರು ಅಥವಾ ಪವಿತ್ರ ಗೌಡ ಆಗಿರ್ಬೋದು, ಮತ್ತೆ ಇನ್ನ ಏಳು ಆರೋಪಿಗಳಿದ್ದಾರೆ. ಸೊ ಯಾವಾಗ ಅರೆಸ್ಟ್ ಮಾಡ್ತಾರೆ, ಮುಂದೆ ಏನೆಲ್ಲ ಆಗತ್ತೆ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ.